ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ನಾನಿವಾಗ ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ರಕ್ಷಣಾ ಸಾಮಗ್ರಿಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಅಂತಲೇ ತೋಪುಗಳನ್ನು ನಿರ್ಮಾಣ ಮಾಡುತ್ತಿದ್ದರು. ಅದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ.
ಇದು ಇರುವುದು ವಿಜಯಪುರ ನಗರದ ಒಳಗಡೆಗೆ K S R T C bus ನಿಲ್ದಾಣದಿಂದ ಎರಡರಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಇದನ್ನು ಕ್ರಿಸ್ತ ಶಕ ಸಾವಿರದ ನಾನ್ನೂರ ಎಂಬತ್ತೊಂಬತ್ತರಿಂದ ಸಾವಿರದ ಐನೂರ ಹತ್ತರ ಒಳಗಡೆಗೆ ನಿರ್ಮಿಸಲಾಗಿದೆ. ಇದನ್ನು ಬಿಜಾಪುರದ ಆದಿಲ್ ಶಾಹಿ ಅರಸರುಗಳು ಶತ್ರುಗಳಿಂದ ಮತ್ತು ಉತ್ತರದಲ್ಲಿನ ಮೊಘಲರ ನಿರಂತರ ತೊಂದರೆಗಳಿಂದಾಗಿ ತಮ್ಮ ಇನ್ನೂರು ವರ್ಷಗಳ ಆಳ್ವಿಕೆಯಲ್ಲಿ ಶಾಂತಿಯನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿರಲಿಲ್ಲ. ಈ ಕಾರಣಕ್ಕಾಗಿ ಆದಿಲ್ ಶಾಹಿಗಳು ತಮ್ಮ ಆಡಳಿತಾವಧಿಯಲ್ಲಿ ತೋಪುಗಳನ್ನು ಪ್ರತಿಷ್ಠಾಪಿಸಲು ಮುಂದಾದರು. ಮೊದಲನೇ ತೋಪನ್ನು ವಿಜಯಪುರದ ಆದಿಲ್ ಶಾಹಿ ಸಾಮ್ರಾಜ್ಯದ ಸ್ಥಾಪಕ ಯೂಸಫ್ ಆದಿಲ್ ಶಾಹಿ ಪ್ರತಿಷ್ಠಾಪಿಸಿದ್ದನು. ಈ ತೋಪನ್ನು ಕೋಟೆಯ ಗೋಡೆಯ ಬುರುಜಿನ ಮೇಲೆ ಇಡಲಾಗಿದೆ. ಈ ಬುರುಜುಗಳನ್ನು ಉದ್ದವಾದ ಮತ್ತು ದೊಡ್ಡದಾದ ರಕ್ಷಣಾ ಸಾಮಗ್ರಿಗಳನ್ನು ಇಡಲು ಮಾಡಲಾಗಿತ್ತು. ಈ ಸ್ಥಳವನ್ನು ಮಲ್ಲಿಕ್ ಎ ಮೈದಾನ ಎಂದು ಕರೆಯುತ್ತಾರೆ. ಇಲ್ಲಿ ತೋಪುಗಳನ್ನು ಈ ಕೋಟೆಯಲ್ಲಿ ಇಟ್ಟಿರುವ ಎಲ್ಲ ತೋಪುಗಳಿಗಿಂತ ದೊಡ್ಡದಾಗಿದೆ. ಇದು ಉತ್ತರದ ಘಟಕದ ಹೆಬ್ಬಾಗಿಲಿನ ಗೋಪುರದಲ್ಲಿ ಇಡಲಾಗಿದೆ. ಇದು ಸರಿಸುಮಾರು ಐವತ್ತೈದು ಟನ್ಗಳಷ್ಟು ಭಾರವಾಗಿದೆ. ಇದನ್ನು ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತೊಂಬತ್ತರಲ್ಲಿ ಅಹಮದ್ ನಗರದಲ್ಲಿ ಒಬ್ಬ ಅಧಿಕಾರಿಯಿಂದ ತಯಾರಿಸಲಾಗಿತ್ತು. ಸ್ನೇಹಿತರೆ, ನೀವು ವಿಜಯಪುರಕ್ಕೆ ಹೋದಾಗ ಈ ಸ್ಥಳವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳಬೇಡ್ರಿ. ಏಕೆಂದರೆ ಈ ಸ್ಥಳವು ನೋಡಲು ಬಹಳ ಅದ್ಭುತವಾಗಿ ಇದೆ. ಅದರ ಜೊತೆಗೆ ಇದು ಅಂದಿನ ಕಾಲದಲ್ಲಿ ಕಟ್ಟಿರುವ ಒಂದು ಬುರುಜ. ಈ ಬುರುಜ ಮೇಲೆ ತೋಪುಗಳನ್ನು ಇಡಲಾಗಿದೆ. ನೋಡ್ರಿ, ಇದೇ ಒಂದು ದೊಡ್ಡ ತೋಪು. ಇದರ ಮುಖಭಾವ ಯಾವ ರೀತಿ ಇದೆ ಅಂದರೆ ಸಿಂಹ ಅಥವಾ ಮೊಸಳೆ ತಲೆ ಇದೆಯಲ್ಲ, ಆ ರೀತಿ ಇದನ್ನು ನಿರ್ಮಿಸಲಾಗಿದೆ. ಇದು ಐವತ್ತೈದು ಟನ್ಗಿಂತಲೂ ಹೆಚ್ಚಿನ ಭಾರವಾಗಿದೆ ಸ್ನೇಹಿತರೆ ಈ ತೋಪು. ಇದರಲ್ಲಿ ಹಿಂದಿನ ಕಾಲದಲ್ಲಿ ಯುದ್ಧ ಸಾಮಗ್ರಿಗಳನ್ನೆಲ್ಲ ರಕ್ಷಣೆ ಮಾಡೋಕ್ಕೋಸ್ಕರ ಅಂತಲೇ ಇದರೊಳಗೆಲ್ಲ ಇಡ್ತಾಯಿದ್ರು. ಆ ಕಾರಣದಿಂದ ಇದು ಭಾಳ ಅದಕ್ಕೆ ಹೆಸರುವಾಸಿಯಾಗಿದೆ. ಆಮೇಲೆ ಇದು ಮುಖ ಎಲ್ಲ ಯಾವ ಥರದ ಇದೆ ಅಂದರೆ ಈ ಸಿಂಹಗಳಿರ್ತಲ್ಲ, ಸಿಂಹೆ ಮೊಸಳೆ ಬಾಯಿಗಳಿರ್ತಾವಲ್ಲ, ಆ ಥರ ಇದನ್ನು ಅಂದಿನ ಕಾಲದ ಒಬ್ಬ ತುರ್ಕಿ ಅಧಿಕಾರಿ ಒಬ್ಬ ಇದನ್ನು ನಿರ್ಮಿಸಿದ್ದಾನೆ ಸ್ನೇಹಿತರೆ. ಭಾಳ ಚೆನ್ನಾಗಿದೆ. ನೀವೇನಾದರೂ ಹೋದ ನೋಡ್ರಿ, ಇದು ಎಷ್ಟು ಗಟ್ಟಿಮುಟ್ಟಾಗಿದೆ ಅಂದರೆ ಅಂದಿನ ಕಾಲದಾಗೆ ನೋಡ್ರಿ, ರಾಜರ ಕಾಲದಲ್ಲಿ ಇವೆಲ್ಲ ಯುದ್ಧ ಸಾಮಗ್ರಿಗಳನ್ನ ರಕ್ಷಣೆ ಮಾಡೋಕ್ಕೆ ಅಂತಲೇ ನಿರ್ಮಿಸುತ್ತಿದ್ದರು. ಇದು ಎತ್ತರದ ಬುರುಜದ ಮೇಲೆ ಇಟ್ಟಿರೋದು. ಇದು ವಿಜಯಪುರದ ಅತಿ ಎತ್ತರದ ಒಂದು ಕಲ್ಲಿನ ಕೋಟೆ. ಆ ಕೋಟೆಯ ಮೇಲೆ ಇದನ್ನು ನಿರ್ಮಿಸಲಾಗಿದೆ. ನಾನು ಪೂರ್ತಿ ಎತ್ತರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೀವೇನಾದರೂ ಹೋದಾಗ ಮಾತ್ರ ಇದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕೆಂದರೆ ಕೆಲವ್ರಿಗೆ ಗೊತ್ತಿರಲ್ಲ. ನಾನು ಗೊತ್ತಿಲ್ಲದೆ ನಮ್ಮ ವೀಡಿಯೋ ನೋಡಿರ್ತೀರಲ್ಲ, ಹೋಗಿ ಬರ್ರಿ ಒಂದ್ಸಲ ನೋಡಿ.